ಐಸಿಎಆರ್ ರಾಷ್ಟ್ರೀಯ ಹೈನುಗಾರಿಕೆ ಸಂಶೋಧನಾ ಸಂಸ್ಥೆ ಎನ್ಡಿಆರ್ಐ ದಕ್ಷಿಣ ಪ್ರಾದೇಶಿಕ ಕೇಂದ್ರ, ಬೆಂಗಳೂರು ಇಂದು ವಿಕಸಿತ ಭಾರತ: ಸವಾಲುಗಳು, ಅವಕಾಶಗಳು ಮತ್ತು ಭಾರತೀಯ ಹಾಲು ಹೈನುಗಾರಿಕೆ ಕ್ಷೇತ್ರದ ಮುಂದಿನ ದಾರಿ ಎಂಬ ವಿಷಯದ ರಾಷ್ಟ್ರೀಯ ಸಂವಾದವನ್ನು ಆಯೋಜಿಸಿತ್ತು. ದೇಶದ ವಿವಿಧ ಭಾಗಗಳಿಂದ ಪ್ರಮುಖ ವಿಜ್ಞಾನಿಗಳು, ನೀತಿ ನಿರ್ಮಾತೃಗಳು, ಶಿಕ್ಷಣ ತಜ್ಞರು, ಹಾಲು ಉದ್ಯಮ ತಜ್ಞರು ಮತ್ತು ಡೈರಿ ವಲಯದ ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಡಾಕ್ಟರ್ ಅರಿಂದಮ್ ಧಲಿ, ಮುಖ್ಯಸ್ಥರು, ಐಸಿಎಆರ್ ಎನ್ಡಿಆರ್ಐ ಎಸ್ಆರ್ಎಸ್ ಇವರ ಸ್ವಾಗತ ಭಾಷಣದಿಂದ ಆರಂಭವಾಯಿತು. ನಂತರ ದೀಪ ಪ್ರಜ್ವಲನೆ ಮತ್ತು ಭಾರತದ ಶ್ವೇತ ಕ್ರಾಂತಿಯ ಶಿಲ್ಪಿ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರಿಗೆ ಪುಷ್ಪ ನಮನ ಸಲ್ಲಿಸಲಾಯಿತು. ಉದ್ಘಾಟನಾ ಸಮಾರಂಭದಲ್ಲಿ ಡಾಕ್ಟರ್ ಸತೀಶ್ ಕುಲಕರ್ಣಿ, ಅಧ್ಯಕ್ಷರು, IDA ದಕ್ಷಿಣ ವಲಯ ಅವರು ಹಾಲು ಹೈನುಗಾರಿಕೆ ಕ್ಷೇತ್ರದ ರಾಷ್ಟ್ರೀಯ ಪ್ರಗತಿಗೆ ನೀಡುತ್ತಿರುವ ಕೊಡುಗೆಗಳನ್ನು ವಿವರಿಸಿದರು. ಗೌರವ ಅತಿಥಿ ಪ್ರೊಫೆಸರ್ ವಿ ಪಳನಿಮುತ್ತು, ನಿರ್ದೇಶಕರು, ರಾಷ್ಟ್ರೀಯ ಆಹಾರ ತಂತ್ರಜ್ಞಾನ, ಉದ್ಯಮಶೀಲತೆ ಮತ್ತು ನಿರ್ವಹಣಾ ಸಂಸ್ಥೆ ಎನ್ಐಎಫ್ಟಿಇಎಂ, ತಂಜಾವೂರು ಅವರು ಡೈರಿ ಮತ್ತು ಫುಡ್ ಪ್ರೊಸೆಸಿಂಗ್ ಕ್ಷೇತ್ರದಲ್ಲಿ ಹೊಸತನ, ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ಸೂಚಿಸಿದರು. ಮುಖ್ಯ ಅತಿಥಿಗಳಾದ ಡಾಕ್ಟರ್ ಆರ್.ಪಿ. ಆನೇಜಾ, ಮಾಜಿ ಅಧ್ಯಕ್ಷರು, ಇಂಡಿಯನ್ ಡೈರಿ ಅಸೋಸಿಯೇಷನ್ ಮತ್ತು ಮಾಜಿ ವ್ಯವಸ್ಥಾಪಕ ನಿರ್ದೇಶಕರು, ಎನ್ಡಿಡಿಬಿ ಅವರು ಸ್ಮರಣಿಕೆಯನ್ನು ಬಿಡುಗಡೆ ಮಾಡಿ ಮಾತನಾಡಿದರು. ಭಾರತದ ಹಾಲು ಹೈನುಗಾರಿಕೆ ಕ್ಷೇತ್ರದ ಪರಿವರ್ತನಾ ಪಯಣ ಮತ್ತು ವಿಕಸಿತ ಭಾರತ ಕನಸನ್ನು ಸಾಧಿಸಲು ಅಗತ್ಯವಾದ ಕಾರ್ಯತಂತ್ರಗಳನ್ನು ಅವರು ವಿವರಿಸಿದರು. ಸಮಾರಂಭದ ಕೊನೆಯಲ್ಲಿ ಐಸಿಎಆರ್ ಎನ್ಡಿಆರ್ಐ ಎಸ್ಆರ್ಎಸ್ ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಡಾಕ್ಟರ್ ಡಿಎನ್ ದಾಸ್ ಧನ್ಯವಾದ ಸಲ್ಲಿಸಿದರು. ಉತ್ಪಾದಕತೆ ವೃದ್ಧಿ, ಶಾಶ್ವತ ಬೆಳವಣಿಗೆ ಮತ್ತು ಭಾರತೀಯ ಡೈರಿ ಕ್ಷೇತ್ರದ ಸ್ಥೈರ್ಯತೆ ಎಂಬ ವಿಷಯದ ತಾಂತ್ರಿಕ ಅಧಿವೇಶನದಲ್ಲಿ ಡಾಕ್ಟರ್ ಎ ಸಾಹು, ನಿರ್ದೇಶಕರು, ಐಸಿಎಆರ್ ಎನ್ಐಎಎನ್ಪಿ ಅಧ್ಯಕ್ಷರು ಡಾಕ್ಟರ್ ಕೆಟಿ ಸಂಪತ್, ಮಾಜಿ ನಿರ್ದೇಶಕರು, ಐಸಿಎಆರ್ ಎನ್ಐಎಎನ್ಪಿ ಡಾಕ್ಟರ್ ಎನ್ವಿ ಬೆಳವಾಡಿ, ಮಾಜಿ ಕಾರ್ಯನಿರ್ವಹಣಾ ನಿರ್ದೇಶಕರು, ಎನ್ಡಿಡಿಬಿ ಡಾಕ್ಟರ್ ಆರ್ಒ ಗುಪ್ತಾ, ಎನ್ಡಿಡಿಬಿನ ಹಿರಿಯ ವಕ್ತಾರರು ಡಾಕ್ಟರ್ ಮಹೇಶ್ ಎಸ್ಪಿ ಮತ್ತು ಸಂಯುಕ್ತ ಆಯುಕ್ತರು ಹಾಗೂ ನಿರ್ದೇಶಕರು, ಸಿಇಎಎಚ್, ಭಾರತ ಸರ್ಕಾರ, ಹೆಸರಾದ ಹಳ್ಳಿ, ಬೆಂಗಳೂರು ಅವರು ಡೈರಿ ಉತ್ಪಾದನೆ, ಪ್ರೊಸೆಸಿಂಗ್, ನೀತಿ ಆಯ್ಕೆಗಳು ಮತ್ತು ಕಾರ್ಯತಂತ್ರ ಹಸ್ತಕ್ಷೇಪಗಳಲ್ಲಿ ಹೊಸತನ ಎಂಬ ವಿಷಯದ ಪೋಸ್ಟರ್ ಅಧಿವೇಶನವನ್ನು ಕೂಡ ಏರ್ಪಡಿಸಲಾಗಿತ್ತು. ವಿದ್ಯಾರ್ಥಿಗಳು ಮತ್ತು ಸಂಶೋಧಕರು ತಮ್ಮ ಸಂಶೋಧನಾ ನಾವೀನ್ಯತೆಗಳು ಮತ್ತು ತಂತ್ರಜ್ಞಾನಗಳನ್ನು ಪ್ರದರ್ಶಿಸಿದರು. ಈ ರಾಷ್ಟ್ರೀಯ ಸಂವಾದವು ಭಾರತದ ಹಾಲು ಹೈನುಗಾರಿಕೆ ಕ್ಷೇತ್ರದ ಬಲವರ್ಧನೆಗೆ ಮತ್ತು ವಿಕಸಿತ ಭಾರತ 2047 ಗುರಿಯನ್ನು ಬೆಂಬಲಿಸಲು ಅಗತ್ಯವಾದ ವೈಜ್ಞಾನಿಕ ಸಂವಾದ ಮತ್ತು ನೀತಿ ಯೋಜನೆಗೆ ಒಂದು ಮಹತ್ವದ ವೇದಿಕೆಯನ್ನು ಒದಗಿಸಿದೆ.
ರೈತರಿಗೆ ನಾವು ಹೇಳೋದಾದರೆ, ಇಲ್ಲಿ ಈಗಾಗಲೇ ಅವರಿಗೆ ಹಾಲಿನ ಮಾರಾಟದ ಸುಮಾರು 65ರಷ್ಟು ಅದರ ಬೆಲೆ ರೈತರಿಗೆ ಸಿಗ್ತಾ ಇದೆ. ಇನ್ನು ಇದನ್ನು ಇದೇ ರೀತಿಯಾಗಿ ಬೇರೆ ಯಾವುದೇ ಅಗ್ರಿಕಲ್ಚರಲ್ ಕಮಾಡಿಟಿಯಲ್ಲಿ ಈ ಕನ್ಸ್ಯೂಮರ್ ಕೊಡೋ 65%ಅಷ್ಟು ಯಾವುದೇ ಕಮಾಡಿಟಿಯಲ್ಲಿ ಸಿಗ್ತಾ ಇಲ್ಲ. ಆದರೆ ಡೈರಿಯಲ್ಲಿ ಮಾತ್ರ 65%, 65ರಿಂದ 70%ಅಷ್ಟು ಕಮಾಡಿಟಿಯ ಪ್ರೈಸು ಅವರಿಗೆ ಸಿಗ್ತಾ ಇರೋದು. ಇದೇ ರೀತಿಯಾಗಿ ಡೈರಿ ಇಂಡಸ್ಟ್ರಿ ಮುಂದುವರಿಬೇಕಾದ್ರೆ ಅವರು ಹಾಲಿನ ಪ್ರೊಡಕ್ಷನ್ನು ಹೆಚ್ಚಿಗೆ ಮಾಡಿ ಕೋಆಪ್ರೇಟಿವ್ ಸೆಕ್ಟರ್ನಲ್ಲಿ ಮತ್ತು ಇದೇ ರೀತಿ ಪ್ರೈವೇಟ್ ಸೆಕ್ಟರ್ನಲ್ಲಿ ಎಲ್ಲೇ ಅವರು ಅದನ್ನು ಹಾಲನ್ನ ಕೊಟ್ಟರು ಸಹ ಹೆಚ್ಚಿಗೆ ಹಾಲನ್ನ ಪ್ರೊಡ್ಯೂಸ್ ಮಾಡಬೇಕು. ಆ್ಯಂಡ್ ಯಾವುದೇ ರೀತಿಯಾದ ಎಲ್ಲ ಅವರು ಪ್ರೊಡಕ್ಷನ್ನ ಎಲ್ಲ ಪ್ರೊಡ್ಯೂಸ್ ಮಾಡೋದನ್ನು ಡೈರಿ ಇಂಡಸ್ಟ್ರಿಯವರು ಕೊಂಡ್ಕೊಂಡ್ಬಿಡ್ತಾರೆ. ಏನಂದರೆ ಅವರಿಗೆ ಈ ಮಾರಾಟ ಮಾಡೋದಕ್ಕೆ ಯಾವ ರೀತಿಯಾದ ಪ್ರಾಬ್ಲಮ್ ಇಲ್ಲ. ಈ ರೀತಿಯಾಗಿ ಮಾಡಬೇಕಾದ್ರೆ ಡೈರಿ ಇಂಡಸ್ಟ್ರಿ ಇನ್ನೂ ಅಷ್ಟು ಮುಂದುವರಿಸಬೇಕು, ಹೆಚ್ಚಿನ ಹಾಲನ್ನ ಅವರು ಪ್ರೊಡ್ಯೂಸ್ ಮಾಡಬೇಕು. ಅವರಿಗೆ ದಿನನಿತ್ಯ ಹಣ ಸಿಗಬೇಕು ಅಂದರೆ ರೈತರಿಗೆ ಈ ಡೈರಿ ಮತ್ತು ಅನಿಮಲ್ ಹಸ್ಬೆಂಡ್ರಿನೇ ಮುಖ್ಯವಾದ ಒಂದು ಅಂಗ. ಆದ್ದರಿಂದ ಇದನ್ನು ಇನ್ನೂ ಹೆಚ್ಚಿಗೆ ಅನಿಮಲ್ ಹಸ್ಬೆಂಡ್ರಿ ಸೆಕ್ಟರ್ನಲ್ಲಿ ಅವರು ಹೆಚ್ಚಾದ ಇದನ್ನು ಮುತುವರ್ಜಿಯನ್ನು ತಗೊಂಡು ಪ್ರೊಡಕ್ಷನ್ನ ಜಾಸ್ತಿ ಮಾಡಬೇಕು ಅಂತ ನಾವು ಇವ್ರಿಗೆ ಹೇಳಿ ಬಯಸ್ತೇವೆ.
The most important major concern has been the quality of milk. What has happened many a times, we are telling there is adulteration in milk. ಇದು ಎಷ್ಟರ ಮಟ್ಟಿಗೆ ನಿಜ ಅನ್ನೋ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. It is not that every time we say there is adulteration ಆಗ್ತಾ ಇದೆ. It is not that it's not happening. ಇವಾಗ ತಾನೇ ಅವರು ಗೆಸ್ಟ್ ಆಫ್ ಆನರ್ ಹೇಳಿದ್ರು, ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿರೋದ್ರಲ್ಲಿ ಕೆಮಿಕಲ್ಸ್ ಇರುತ್ತೆ ಅಂತ. ಈ ಥರ ಎಲ್ಲಾದ್ರೂ ನಡೀತದೆ, ಹಾಲಿನಲ್ಲೇ ಅಲ್ಲ. ನೀವು ಎಲ್ಲ ನೋಡಿ ನೋಡಿದ್ರೆ ಅವ್ರು ಹೇಳ್ತಾರೆ, ಆಟಲ್ಲೂ ಕೂಡ ಮಿಕ್ಸ್ ಮಾಡಿ ಇದು ಮಾಡ್ತಾ ಇದ್ದಾರೆ. ಇದು ಒಂದು ಸ್ವಲ್ಪ ಸ್ಟ್ರಿಕ್ಟ್ ವಿಜಿಲೆನ್ಸ್ ಇರಬೇಕು. ಇವಾಗ ನಾವು ಇವಾಗ FSSI ಇದೆ, ISI ಇದೆ, ಇದನ್ನು ಸ್ಟ್ರಿಕ್ಟಾಗಿ ಒಂದು ಕ್ವಾಲಿಟಿಯನ್ನು ಅಸೆಸ್ ಮಾಡೋಕ್ಕೆ ಕ್ವಾಲಿಟಿಯನ್ನು ತರಬೇಕು. We should work on quality assessment. Today we are paying price for the fat content, SNF content, but we also have to look into what is the bacterial load, because quality ಆ ಲೆವೆಲಲ್ಲಿ ಕ್ವಾಲಿಟಿ ಚೆನ್ನಾಗಿದ್ದರೆ even products become good. So ಆ ಥರ ಒಂದು ಕ್ವಾಲಿಟಿಯನ್ನು ಎತ್ತು ಹಿಡಿಯಲು, ಕ್ವಾಲಿಟಿಯನ್ನು ಚೆನ್ನಾಗಿ ಇದೆಯಾ ಇಲ್ವೋ ಅನ್ನೋದನ್ನು ಅವರು ಇವರು ಯಾವ್ಯಾವ ಏಜೆನ್ಸಿ ಇದೆಯೋ ಅದನ್ನು ನೋಡ್ಕೋಬೇಕು. ಇಲ್ಲದಿದ್ದರೆ ಫಾರ್ಮರ್ ಪಾಪ ಮಾಡೋದಿಲ್ಲ. ಇದು ಫಾರ್ಮರ್ ಮಾತ್ರ ಅಂತೂ ಈ ಹಾಲಿನ ಉತ್ಪಾದನೆಯಲ್ಲಿ ಅವ್ರು ಯಾವ ಕಲ್ಮಶನೂ ತರೋದಿಲ್ಲ. ಬಟ್ ಯಾರೋ ಒಬ್ರು ಮಾಡ್ತಾರೆ ಇದು ದುಡ್ಡು ಮಾಡಬೇಕು ಅಂತ. ಸೊ ಫಾರ್ಮರ್ಸ್ ನಾವು ಇದು ತಪ್ಪು ಹೇಳಬಾರ್ದು. ಅವ್ರು ಪಾಪ ಕಷ್ಟಪಟ್ಟು ಹಾಲನ್ನು ಇದು ಉತ್ಪಾದನೆ ಮಾಡ್ತಾರೆ.
In collaboration with the IDA South Zone and also the Alumni Association of India SRS. And this particular symposium focus Towards our Prime Minister visions, Viksit Bharat, and in relation to that, what are the challenges and opportunities in the field of dairy sector. Now we all know that we are the largest milk producer of the country, but there are several challenges associated with us. And now by 2047, if you want to become a Viksit Bharat, then our population also will be increased substantially. So we need to sustain our milk production at that level. And one thing is like to mention that we are the world's largest milk producer, but if you see our export of dairy products, it is less than 1% of the total global value. So this indicates that there is a huge scope, and we have to more dedicatedly and more collectively work towards these things and to strengthen this sector so that our national market we can supply and satisfy, and then we can push up our global trade and export.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ NDRI SRS centre ಅವರು ಇಂಡಿಯನ್ ಡೈರಿ ಅಸೋಸಿಯೇಷನ್ ಸಂಯುಕ್ತ ಒಂದು ನ್ಯಾಷನಲ್ ಒಂದು ಸೆಮಿನಾರ್ ಒಂದು ಆರ್ಗನೈಸ್ ಮಾಡಿದ್ದಾರೆ. ಇದು ಇವತ್ತಿನ ಟಾಪಿಕ್ ಏನಿದೆ, ವಿಕಸಿತ್ ಭಾರತ್, ಡೆವಲಪ್ಡ್ ಭಾರತ್ ಯಾವತ್ತಾಗುತ್ತೆ ಅಂದರೆ ಪ್ರತಿ ಒಂದು ಸೆಕ್ಟರಲ್ಲಿನೂ, ಈಗ ಅಗ್ರಿಕಲ್ಚರ್ ಆಗ್ಬೋದು, ಡೈರಿ ಆಗ್ಬೋದು, ಇಲ್ಲ MSME ಆಗ್ಬೋದು, ಹಲವಾರು ವಿವಿಧ ಇಲಾಖೆ, ಸಂಬಂಧಪಟ್ಟ ಇಲಾಖೆಗಳು ಎಲ್ಲ ಒಗ್ಗಟ್ಟಾಗಿ ಡೆವಲಪ್ ಆಗೋದೇ ವಿಕಸಿತ್ ಭಾರತ್ ಆಗೋದು. ಇವತ್ತಿನ ದಿವಸ ನಾವು ಡೈರಿ ಇಂಡಸ್ಟ್ರಿಯಲ್ಲಿ ಏನು ಚಾಲೆಂಜಸ್ ಇದೆ, ಆಪರ್ಚುನಿಟೀಸ್ ಏನಿದೆ ಅಂತ ಒಂದು ಎಲ್ಲ ಅನೇಕ ಸೈಂಟಿಸ್ಟ್ಗಳು ವಿವಿಧ ರಾಜ್ಯಗಳಿಂದ, ಇನ್ಸ್ಟಿಟ್ಯೂಟ್ಗಳಿಂದ ಇಲ್ಲಿ ಬಂದಿದ್ದಾರೆ. ನಾನು ನಿಫ್ಟೆಮ್ ಡೈರೆಕ್ಟರ್ ತಂಜಾವೂರ್, ಅಲ್ಲಿಂದ ಬಂದಿದ್ದೇನೆ. ಇವತ್ತಿನ ಇದು ಫುಲ್ ಒನ್ ಡೇ ಕಾರ್ಯಕ್ರಮದಲ್ಲಿ ಹಲವಾರು ಟೆಕ್ನಿಕಲ್ ಸೆಷನಲ್ಲಿ ಈ ಚಾಲೆಂಜಸ್ ಏನಿದೆ ಮುಂದೆ, ಈಗ ಆಗಲೇ ಈ ಈ ಈ ಇವತ್ತಿನ ಬರೋ ಡೈರಿ ಫಾರ್ಮರ್ಗೆ ಅಂಥ ತೊಂದರೆ ಏನಿಲ್ಲ. ಮಿಲ್ಕ್ ಇಮ್ಮಿಡಿಯೇಟಾಗಿ ನಮಗೆ ಸೊಸೈಟಿಗಳಿದ್ದಾರೆ, ತಗೊಳ್ತಾರೆ. ಅವ್ರಿಗೆ ಇದು ಅವ್ರ ಪ್ರೈಸ್ ಕೂಡ ನಿರ್ಧಾರ ಗೌರ್ಮೆಂಟೇ ಮಾಡ್ತಾ ಇದೆ. ಇದು ಮುಂದೆ ಕೂಡ ಹೀಗೆ ಹೋಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.